ನಾನು ಬೇರೆ ಬೇರೆ ವಿಚಾರನ ಈಗೇನು ನಾನು ಮಾತಾಡಕ್ ಹೋಗುದಿಲ್ಲ. ನಾನು ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಮಾತಾಡಿದ್ರೆ ನಮ್ಮ ಮೀಡಿಯಾರು ಅದನ್ನ ಏನೋ ತಿರುಗಿಸಿ, ಅದನ್ನ ಹೆಂಗೋ ಹೊಡೆದು, ಅದೊಂದು ಅರ್ಧ ಗಂಟೆ ಸ್ಟೋರಿ ಮಾಡಿ, ಚರ್ಚೆ ಮಾಡಿ. ಮೊನ್ನೆ ನಾನು ಮಹಾತ್ಮ, ನಾವು ಇಂದಿರಾ ಗಾಂಧಿಯವ್ರ ಕೋಟ್ನ ಒಂದು ಕೋಟ್ ಮಾಡಿದೆ. ಇಂದಿರಾ ಗಾಂಧಿ ಅವ್ರ ಹೆಸರು ಪುಸ್ತಕನ ನಾನು ಬಿಡುಗಡೆ ಮಾಡಿದೆ. ಶ್ರಮ ಪಡೋರು ಒಂದ್ ಒಂದ್ ಕಡೆ ಇರ್ತಾರೆ, ಇನ್ನೊಂದಂತ ಏನೋ ಹೇಳಿದೆ. ಅದಕ್ಕೆ ಅರ್ಧ ಗಂಟೆ ಚರ್ಚೆ ಮಾಡಿದ್ರು. ಇನ್ನೊಂದಿನ ಮೀನು ಹಿಡಿಯೋ ಬಗ್ಗೆ ನನಗೆ ಗಾಳ ಹಾಕೋದು ಗೊತ್ತು, ಗಾಳ ಹಿಡಿತಿದ್ದೆ ಅಂತ ಅಂದೆ. ಅದಕ್ಕೊಂದು ಅರ್ಧ ಸ್ಟೋರಿ ಮಾಡಿದ್ರು. ಅವರು ಇವರು ಮೊಹಮ್ಮದ್ ಯೂನಿಸ್ ಇದ್ದಾರಲ್ಲ, ಮೊಹಮ್ಮದ್ ಯೂನಿಸ್ ಅವ್ರು ಹೇಳ್ತಾರೆ, ಅವ್ರಿಗೆ ನೋಬೆಲ್ ಪ್ರಶಸ್ತಿ ಬಂದಾಗ, "If you feed a fish, it is for a day. If you teach him fishing, it is for his life" ಅಂತ ಹೇಳ್ತಾರೆ. ಹಂಗೆ ನಾನು ಹೋಗಿ ನಮ್ಮ ಮೀನು ಗಿರಕ ನಮ್ಮ ವೈದ್ಯ ಅವರು ಕಾರ್ಯಕ್ರಮ ಮಾಡೋದಕ್ಕೆ ಹೋಗಿದ್ದೆ. ಅದಕ್ಕೊಂದು ಸ್ಟೋರಿ ಮಾಡಿದೆ. ಹಂಗೆ ಏನ್ ಮಾಡಿದ್ರು ಬಹಳ ಕಷ್ಟವಾಗಿರ್ಬೇಕು. ಸೊ ಹಂಗೆ ಆ ಕಡೆ ಈ ಕಡೆ ಹಿಂಗೆ ತಿರುಗಿದ್ರು ಒಂದು, ನೋಡಿದ್ರು ಒಂದು, ಒಂದು ಗುರಾಯಿಸಿದ್ರು ಒಂದು, ನಕ್ಕಿದ್ರು ಒಂದು, ಏನೇನೋ ಅದಕ್ಕೆ ಅರ್ಥ ಅರ್ಥ ಕಲ್ಪಿಸ್ತಾ ಇರ್ತಾರೆ. ಸೊ ಅವ್ರಿಗೂ ಒಳ್ಳೆ TRP ಸಿಗ್ತಾ ಇರ್ತದೆ. ಯಾವ TRPನೂ ಏನು ಪ್ರಯೋಜನ ಆಗುದಿಲ್ಲ. ಕಾಂಗ್ರೆಸ್ TRP ಬಹಳ ಸ್ಟ್ರಾಂಗ್ ಮಾಡ್ತಾ ಇದ್ದೀರಿ ನೀವೇನೆ. ಕಾಂಗ್ರೆಸ್ TRP strong ಮಾಡ್ತಾ ಇದ್ದೀರಿ. ನಾನು ಹಿಂದೆ ಹೇಳಿಲ್ವೇ? ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳ್ತೀನಿ. ಹಂಗೆ ಐದು ಬೆರಳು ಸೇರಿ ಈ ಕೈ ಗಟ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಈ ಕೈ ಮುಷ್ಟಿ ಆಯಿತು. ಹಂಗೆ ಪಾಪ ತಲೆ ಕೆಡ್ಕೊಳ್ಳೋದು ಬೇಡ. ಈ ಗ್ಯಾರಂಟಿ ಕೊಟ್ಟಿದೆ, ಈ ಸಂವಿಧಾನ ಕೊಟ್ಟಿದೆ, ಈ ರಾಷ್ಟ್ರಧ್ವಜ ಕೊಟ್ಟಿದೆ, ಈ ರಾಷ್ಟ್ರಗೀತೆ ಕೊಟ್ಟಿದೆ, ನಮ್ಮೆಲ್ಲರೂ ಕೂಡ ಬದುಕಲಿಕ್ಕೆ ರಕ್ಷಣೆ ಕೊಟ್ಟಿದೆ, ಸಮಾನತೆ ಕೊಟ್ಟಿದೆ. ನಮ್ಮ ಸ್ವರ ಇದು ಉಗ್ರಪ್ಪ ಹೇಳ್ತಾರೆ, ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ. ಅದನ್ನ ನಮ್ಮ ಪಕ್ಷ ಕೊಟ್ಟಿದೆ ಈ ದೇಶಕ್ಕೋಸ್ಕರ.